ನೀವು ಪ್ರತಿಭಾವಂತರಾಗಿದ್ದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಹಣವೂ ಇದ್ದರೆ ಸೀದಾ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಗೋಲ್ಡನ್ ವೀಸಾ ಪಡೆದು ಶಾಶ್ವತವಾಗಿ ಅಲ್ಲೇ ಸೆಟಲ್ ಆಗಬಹುದು. ಅಲ್ಲಿನ ಪೌರತ್ವ ಇರೋ ವ್ಯಕ್ತಿಯೂ ನಿಮ್ಮ ಹೆಸರನ್ನ ನಾಮನಿರ್ದೇಶನ ಮಾಡ್ಬೇಕು. ಅನಂತರ ಒಂದಷ್ಟು ಪರಿಶೀಲನೆಗಳನ್ನ ನಡೆಸಿ ಯುಎಇಯ ಲೈಫ್ ಟೈಮ್ ಗೋಲ್ಡನ್ ವೀಸಾ ನಿಮ್ಮ ಪಾಲಾಗತ್ತೆ. ಇನ್ನು ಶತಕೋಟ್ಯಾಧಿಪತಿಗಳು, ಕೈಗಾರಿಕೋದ್ಯಮಿಗಳು, ಆಗರ್ಭ ಶ್ರೀಮಂತರು ನ್ಯೂಯಾರ್ಕ್, ಲಂಡನ್ ಅಥವಾ ದುಬೈನಂತಹ ಭವ್ಯ ನಗರಗಳಲ್ಲಿ ನೆಲೆಸೋದು ತೀರ ಸಾಮಾನ್ಯ. ಕೆಲವು ದಿನ ಭಾರತದಲ್ಲಿ, ಇನ್ನಷ್ಟು ದಿನ ವಿದೇಶಕ್ಕೆ ಓಡಾಟ ಕಾಮನ್ ಆಗಿರುತ್ತೆ. ಅದೇ ಮಧ್ಯಮ ವರ್ಗದವರು, ಉದ್ಯೋಗ ನಂಬಿಕೊಂಡು ಬದುಕು ನಡೆಸ್ತಿರೋರು, ವ್ಯಾಪಾರಿಗಳು ಭಾರತದಿಂದ ಹೊರಗೆ ಉತ್ತಮ ಸೌಲಭ್ಯ ಇರೋ ದೇಶಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಶಾಶ್ವತವಾಗಿ ನೆಲೆಸೋಕೆ ಅವಕಾಶ ಇದೆಯಾ? ಯಾವೆಲ್ಲ ದೇಶಗಳು ಭಾರತೀಯರು ಸೆಟಲ್ ಆಗೋಕೆ ಅವಕಾಶ ಕೊಡ್ತಿವೆ? ಇಲ್ಲಿದೆ ಸಂಪೂರ್ಣ ವಿವರ. ಕೆಲವೇ ಲಕ್ಷಗಳಿದ್ರೂ ಫಾರಿನ್ನಲ್ಲೇ ಸೆಟಲ್. ಕಡಿಮೆ ಖರ್ಚು, ಉತ್ತಮ ಸೌಲಭ್ಯಗಳು. ಗಲ್ಫ್ ರಾಷ್ಟ್ರಗಳ ವಲಸೆ ನಿಯಮಗಳಲ್ಲಿ ಭಾರೀ ಬದಲಾವಣೆ ಆಗ್ತಿವೆ. ಆ ಬದಲಾವಣೆಗಳು ಭಾರತೀಯರಿಗೆ ಅನುಕೂಲ ಮಾಡಿಕೊಡ್ತಿವೆ. ಆದರೆ ಸದ್ಯಕ್ಕೆ ಯುಎಇ ಬಿಟ್ಟು ಬೇರೆ ಯಾವ ದೇಶಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಶಾಶ್ವತವಾಗಿ ವಾಸ್ತವ್ಯ ಹೂಡುವ ಅವಕಾಶವನ್ನ ಪಡೆಯಬಹುದು ಅನ್ನೋದ್ರ ಬಗ್ಗೆ ವಿವರ ಇಲ್ಲಿದೆ. ಈಗಂತೂ ಅಮೆರಿಕ, ಬ್ರಿಟನ್, ಕೆನಡಾದಂತಹ ದೇಶಗಳ ವೀಸಾ ಪಡೆಯೋಕ್ಕೂ ಬಹಳಷ್ಟು ಕಾಯಬೇಕಿದೆ. ಹಾಗೆ ಸಂದರ್ಶನ, ಹಲವು ಪರಿಶೀಲನೆಗಳು, ಕಠಿಣ ನಿಯಮಗಳು ವಿದ್ಯಾರ್ಥಿಗಳು, ಉದ್ಯೋಗಿಗಳಿಂದ ಹಿಡಿದು ಹೂಡಿಕೆದಾರರವರೆಗೂ ಎಲ್ಲರನ್ನೂ ಬಾಧಿಸ್ತಿದೆ. ಅಂತಾರಾಷ್ಟ್ರಗಳಿಗೆ ಪರ್ಯಾಯವಾಗಿರುವ ಸ್ಥಳಗಳನ್ನ ಭಾರತೀಯರು ಹುಡುಕಾಡ್ತಿದ್ದಾರೆ. ಇದರಲ್ಲಿ ಮೊದಲಿಗೆ ಕಡಿಮೆ ಹಣ ಇದ್ರೂ ಉಳಿಯೋಕೆ ಅವಕಾಶ ಸಿಗುವ ಸ್ಥಳ ಅಂದ್ರೆ ಪರಾಗ್ವೆ. ಈ ಹಿಂದಿನ ನಿಯಮಗಳ ಪ್ರಕಾರ ಪರಾಗ್ವೆಯ ಸ್ಥಳೀಯ ಬ್ಯಾಂಕ್ನಲ್ಲಿ ನಾಲ್ಕು ಐದು ಲಕ್ಷ ರೂಪಾಯಿ ಠೇವಣಿ ಇಡಬೇಕಿತ್ತು. ಆದರೆ ಇತ್ತೀಚಿನ ಅಪ್ಡೇಟ್ನ ಪ್ರಕಾರ ಯಾವುದೇ ಠೇವಣಿಯನ್ನು ಇಡುವ ಅಗತ್ಯವಿಲ್ಲ. ಜೀವನಕ್ಕೆ ಅಗತ್ಯವಿರುವಷ್ಟು ಆದಾಯ ಇರಬೇಕು ಅಥವಾ ಪಿಂಚಣಿ ಇರಬೇಕು, ಇಲ್ಲವೇ ಎಪ್ಪತ್ತು ಸಾವಿರ ಡಾಲರ್ ಹೂಡಿಕೆಯನ್ನ ಉದ್ಯಮಕ್ಕಾಗಿ ಹೂಡಿಕೆ ಮಾಡಬೇಕು. ಇಷ್ಟು ಇದ್ರೆ ನೇರವಾಗಿ ತಾತ್ಕಾಲಿಕ ನಿವಾಸಕ್ಕೆ ಅರ್ಜಿ ಸಲ್ಲಿಸಿ ಎರಡು ವರ್ಷಗಳ ಒಳಗೇನೆ ಶಾಶ್ವತ ಸ್ಥಾನಮಾನಕ್ಕೆ ಬದಲಾಯಿಸಿಕೊಳ್ಳಬಹುದು. ಅನಂತರ ಮೂರು ವರ್ಷಗಳ ಬಳಿಕ ಪೌರತ್ವಕ್ಕೂ ಅರ್ಜಿ ಹಾಕಬಹುದು. ಆದ್ರೆ ಸ್ಪ್ಯಾನಿಷ್ ಭಾಷೆಯನ್ನ ಕಲಿಯುವುದು ಅಗತ್ಯ ಇರುತ್ತೆ. ಇದು ವಿಶ್ವದ ಅತ್ಯಂತ ಅಗ್ಗದ ಮತ್ತು ಸುಲಭವಾಗಿ ಶಾಶ್ವತ ವಾಸ್ತವ್ಯ ಪಡೆಯುವ ಮಾರ್ಗಗಳಲ್ಲಿ ಒಂದಾಗಿದೆ. ವಿಶೇಷವಾಗಿ ಫ್ರೀಲಾನ್ಸರ್ಗಳು, ಉದ್ಯಮಿಗಳು ಹಾಗೂ ದೇಶ ದೇಶಗಳನ್ನ ಸುತ್ತುತ್ತಾ ರಿಮೋಟ್ ಆಗಿ ಕೆಲಸ ಮಾಡುವ ಡಿಜಿಟಲ್ ನೊಮ್ಯಾಡ್ಗಳಲ್ಲಿ ಇದು ಜನಪ್ರಿಯ ಆಯ್ಕೆಯಾಗಿದೆ. ಇನ್ನು ಯುರೋಪ್ನಲ್ಲಿ ಸುಲಭವಾಗಿ ಶಾಶ್ವತ ವಾಸ್ತವ್ಯ ಬಯಸುವವರು ಗ್ರೀಸನ್ನ ಆಯ್ಕೆ ಮಾಡ್ಕೊಳ್ತಾರೆ. ವಿಶೇಷವಾಗಿ ಐರೋಪ್ಯ ಒಕ್ಕೂಟದ ರಾಷ್ಟ್ರಗಳಲ್ಲಿ ಓಡಾಡೋಕೆ ಹಾಗೂ ಅಲ್ಲಿನ ಜೀವನ ಶೈಲಿಯನ್ನ ಅನುಭವಿಸೋಕೆ ಬಯಸುವವರಿಗೆ ಇದು ಸೂಕ್ತ ಆಯ್ಕೆಯಾಗಿದೆ. ಆದರೆ ಅರ್ಜಿದಾರ ಮತ್ತು ಅವರ ಕುಟುಂಬಕ್ಕೆ ತಕ್ಷವೇ ವಾಸ್ತವ್ಯದ ಅವಕಾಶ ಸಿಗೋಕೆ ಅಲ್ಲಿನ ರಿಯಲ್ ಎಸ್ಟೇಟ್, ಸ್ಥಿರಾಸ್ತಿಯ ಮೇಲೆ ಅಂದಾಜು ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಹೂಡಿಕೆ ಮಾಡಬೇಕಾಗುತ್ತೆ. ಇದರಿಂದಾಗಿ ಶೆಂಗೆನ್ ವಲಯದಲ್ಲಿ ವೀಸಾ ಮುಕ್ತ ಪ್ರಯಾಣಕ್ಕೆ ಅವಕಾಶ ಸಿಗುತ್ತೆ. ಅಂದ್ರೆ ಯುರೋಪ್ನ ಇಪ್ಪತ್ತೊಂಬತ್ತು ದೇಶಗಳಲ್ಲಿ ಸಂಚಾರ ಮಾಡಬಹುದು ಹಾಗೂ ಏಳು ವರ್ಷದ ನಂತರ ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವ ಅರ್ಹತೆಯೂ ಸಿಗುತ್ತೆ.
ಒಳ್ಳೆ ಸಂಬಳದ ಉದ್ಯೋಗವಿದ್ರೆ ಮುಕ್ತ ಅವಕಾಶ. ಪನಾಮದಲ್ಲಿ ಉಳಿಯೋಕೆ ರಿಯಲ್ ಎಸ್ಟೇಟ್, ಸೆಕ್ಯೂರಿಟೀಸ್ ಅಥವಾ ಬ್ಯಾಂಕ್ ಠೇವಣಿಯಲ್ಲಿ ಅಂದಾಜು ಇಪ್ಪತ್ತೈದು ಲಕ್ಷ ಇಡಬೇಕಾಗುತ್ತೆ ಅಥವಾ ನಿವೃತ್ತ ವ್ಯಕ್ತಿಯು ತಿಂಗಳಿಗೆ ಸಾವಿರ ಡಾಲರ್ನಷ್ಟು ಪಿಂಚಣಿ ಆದಾಯ ಹೊಂದಿರಬೇಕು. ನೇರವಾಗಿ ಶಾಶ್ವತ ವಾಸ್ತವ್ಯದ ಅವಕಾಶ ಸಿಗುತ್ತೆ ಹಾಗೂ ಐದು ವರ್ಷದ ನಂತರ ಪೌರತ್ವಕ್ಕೆ ಅರ್ಜಿ ಸಲ್ಲಿಸಬಹುದು. ಇದು ಹೂಡಿಕೆದಾರರು ಮತ್ತು ನಿವೃತ್ತರಿಗೆ ಸುಲಭದ ಆಯ್ಕೆಯಾಗಿದೆ. ಮೆಕ್ಸಿಕೋದಲ್ಲಿ ಉಳಿಯೋಕೆ ದೊಡ್ಡ ಹೂಡಿಕೆಯ ಅಗತ್ಯವಿಲ್ಲ. ಆದರೆ ತಿಂಗಳಿಗೆ ಸುಮಾರು ಮೂರು ಸಾವಿರದ ನೂರು ಡಾಲರ್ನಷ್ಟು ಆದಾಯ ಅಥವಾ ದೊಡ್ಡ ಮೊತ್ತದ ಉಳಿತಾಯದ ಪುರಾವೆ ಇದ್ರೆ ಸಾಕು. ನಾಲ್ಕು ವರ್ಷದ ತಾತ್ಕಾಲಿಕವಾಗಿ ಉಳಿಯುವ ಅವಕಾಶ ಪಡೆದು ಅನಂತರ ಶಾಶ್ವತವಾಗಿ ಉಳಿಯಲು ವೀಸಾ ಸಿಗುತ್ತೆ. ಲ್ಯಾಟಿನ್ ಅಮೆರಿಕಾ ಭಾಗದಲ್ಲಿಯೇ ಅತ್ಯಂತ ಸುಲಭವಾಗಿ ವಾಸ್ತವ್ಯಕ್ಕೆ ಅವಕಾಶ ಸಿಗುವ ಜಾಗ ಇದಾಗಿದೆ. ಹಾಗೆ ಕಡಿಮೆ ಜೀವನ ವೆಚ್ಚ, ದೊಡ್ಡ ಸಂಖ್ಯೆಯ ವಲಸಿಗ ಸಮುದಾಯವನ್ನ ಮೆಕ್ಸಿಕೋ ಒಳಗೊಂಡಿದೆ. ಕೋಸ್ಟಾರಿಕಾ, ಆಂಟಿಗ್ವಾ ಮತ್ತು ಬಾರ್ಬುಡಾ ರೀತಿಯ ದೇಶಗಳಲ್ಲೂ ಕಡಿಮೆ ಆದಾಯ ಮತ್ತು ಉಳಿತಾಯ ಇದ್ರೂ ಉಳಿಯೋಕೆ ಅವಕಾಶ ಸಿಗುತ್ತೆ. ಇನ್ನು ಅಂದಾಜು ಮೂರು ಕೋಟಿ ರೂಪಾಯಿಯಷ್ಟು ಆಸ್ತಿಯ ಮೇಲೆ ಹೂಡಿಕೆ ಮಾಡ್ತೀರಾ ಅಂದ್ರೆ ಮಾಲ್ಟಾದಲ್ಲಿ ತಕ್ಷಣವೇ ಶಾಶ್ವತ ವಾಸ್ತವ್ಯ ಸಿಗುತ್ತೆ. ಒಳ್ಳೆ ಸಂಬಳ ಪಡೆಯುತ್ತಿರೋರು ಪೋರ್ಚುಗಲ್, ಉರುಗ್ವೆ, ಥೈಲ್ಯಾಂಡ್ನಂತಹ ದೇಶಗಳಲ್ಲಿ ದೀರ್ಘಾವಧಿಯವರೆಗೂ ಉಳಿಯೋಕೆ ಅವಕಾಶ ಪಡೆಯಬಹುದು. ಹಾಗೆ ನಾಲ್ಕೈದು ವರ್ಷಗಳ ಬಳಿಕ ಅಲ್ಲಿನ ಪೌರತ್ವವನ್ನ ಪಡೆದು ಅಲ್ಲಿನ ಪ್ರಜೆಗಳೇ ಆಗಿಬಿಡಬಹುದು.